ಪ್ರಿಯ ಸ್ನೇಹಿತರೆ, ಜೀವನದಲ್ಲಿ ಯಶಸ್ಸು ಸಾಧಿಸಲು ಆತ್ಮವಿಶ್ವಾಸ, ಕಠಿಣ ಪರಿಶ್ರಮ ಮತ್ತು ಧೈರ್ಯ ಅತ್ಯಗತ್ಯ. ನಮ್ಮ ಗುರಿಗಳನ್ನು ಸಾಧಿಸಲು ನಾವು ಎದುರಿಸುವ ಅಡೆತಡೆಗಳು ನಮ್ಮನ್ನು ಮತ್ತಷ್ಟು ಬಲಿಷ್ಠರನ್ನಾಗಿ ಮಾಡುತ್ತವೆ. ಪ್ರತಿಯೊಂದು ಸೋಲು ಒಂದು ಪಾಠ ಮತ್ತು ಪ್ರತಿಯೊಂದು ಯಶಸ್ಸು ಒಂದು ತಲುಪಿದ ಮೆಟ್ಟಿಲು. ಆತ್ಮವಿಶ್ವಾಸ ಮತ್ತು ಪ್ರೇರಣೆ. ನೀವು ಯಾವ ಪರಿಸ್ಥಿತಿಯಲ್ಲಿದ್ದರೂ ನಿಮ್ಮನ್ನು ನೀವು ನಂಬಿಕೊಳ್ಳಿ. ನಾವು ಎಷ್ಟೇ ಬಲವಂತ ಪಡುವ ಲೇಸಾಗಿರುವ ಪರಿಸ್ಥಿತಿಗಳನ್ನು ಎದುರಿಸಿದರೂ ಅದನ್ನು ಗೆಲ್ಲಲು ಇರುವ ಶಕ್ತಿ ನಮ್ಮೊಳಗೇ ಇರುತ್ತದೆ. ಜಗತ್ತಿನಲ್ಲಿ ಯಾರೂ ನಿಮ್ಮ ಮೇಲೆ ನಂಬಿಕೆ ಇಡದಿದ್ದರೂ ನೀವು ನಿಮ್ಮ ಮೇಲೆ ನಂಬಿಕೆ ಇಡಬೇಕು. ಆ ನಂಬಿಕೆ ನಿಮ್ಮನ್ನು ಯಶಸ್ಸಿನತ್ತ ಒಯ್ಯುವ ಮಾರ್ಗದೀಪವಾಗಿರುತ್ತದೆ. ಕನಸುಗಳನ್ನು ಬೆನ್ನು ಹತ್ತಿ. ಯಾರಾದರೂ ನಿಮ್ಮ ಕನಸುಗಳನ್ನು ಅಸಾಧ್ಯ ಎಂದು ಹೇಳಿದರೆ ಅವರನ್ನು ತಪ್ಪು ತೋರಿಸಿ ನಿಮ್ಮ ಸಾಧನೆಯ ಮೂಲಕ ಪ್ರೂವ್ ಮಾಡಿ. ಮಹಾನ್ ವ್ಯಕ್ತಿಗಳು ಎಲ್ಲರೂ ತಮ್ಮ ಜೀವನದ ಮೊದಲನೇ ಹಂತದಲ್ಲಿ ತೊಡಕುಗಳನ್ನು ಎದುರಿಸಿದ್ದಾರೆ. ಆದರೆ ಅವರು ತಮ್ಮ ಗುರಿಯನ್ನು ತಲುಪುವವರೆಗೂ ಶ್ರಮಿಸಿದ್ದಾರೆ. ನಿಜವಾದ ಉತ್ಸಾಹ ಮತ್ತು ತ್ಯಾಗವಿದ್ದರೆ ಯಾವುದೇ ಗುರಿ ಅತಿ ದೂರವಲ್ಲ. ಸೋಲು ಮತ್ತು ಯಶಸ್ಸು. ಸೋಲು ಎಂದರೆ ಅಂತಿಮವಲ್ಲ, ಅದು ಕೇವಲ ಒಂದು ಹಂತ. ಪ್ರತಿಯೊಂದು ಸೋಲು ನಿಮಗೆ ಹೊಸ ಪಾಠ ಕಲಿಸುತ್ತದೆ ಮತ್ತು ನಿಮ್ಮನ್ನು ಇನ್ನಷ್ಟು ಪ್ರಬಲಗೊಳಿಸುತ್ತದೆ. ನಮ್ಮ ಸೋಲುಗಳಿಂದ ಕಲಿಯುವುದು ನಮ್ಮ ಯಶಸ್ಸಿಗೆ ಒಡೆಯುವ ದಾರಿ. ನಿನ್ನ ಪ್ರಯತ್ನಗಳು ನಿರರ್ಥಕವಲ್ಲ, ಅವು ಯಶಸ್ಸಿಗೆ ಒಡೆಯುವ ಹಾದಿಯ ಹೆಜ್ಜೆಗುರುತು. ಪರಿಶ್ರಮ ಮತ್ತು ಸಹನೆಯ ಶಕ್ತಿ. ಯಶಸ್ವಿಯಾದವರು ಅತ್ಯಂತ ಪರಿಶ್ರಮಿಗಳು. ಶ್ರಮ ಮತ್ತು ಸಹನೆ ಇದ್ದರೆ ದೊಡ್ಡ ಕನಸುಗಳನ್ನೂ ನನಸು ಮಾಡಬಹುದು. ಪ್ರತಿದಿನವೂ ಒಂದು ಹೆಜ್ಜೆ ಮುಂದೆ ಇಡಿ. ಆತ್ಮವಿಶ್ವಾಸದಿಂದ ಪ್ರಯತ್ನಿಸುತ್ತಾ ಹೋಗಿ. ನಿಮ್ಮ ಪರಿಶ್ರಮ ನಿಮ್ಮ ಬದುಕನ್ನು ಬೆಳಗುವಂತೆ ಮಾಡುತ್ತದೆ. ಜೀವನದ ಬಗ್ಗೆ ಒಳ್ಳೆಯ ದೃಷ್ಟಿಕೋನ. ನೀವು ಹೇಗೆ ಯೋಚಿಸುತ್ತೀರೋ ಹಾಗೆಯೇ ಜೀವನ ಮೂಡುತ್ತದೆ. ನೀವೆಲ್ಲೋ ಅತಿ ಶಕ್ತಿಯುಳ್ಳ ವ್ಯಕ್ತಿ. ನೀವು ನಿಮ್ಮ ಜೀವನವನ್ನು ಹೇಗೆ ಬಯಸುತ್ತೀರೋ ಹಾಗೆಯೇ ರೂಪಿಸಬಹುದು. ಎಲ್ಲಿಯೂ ಹಿಂಜರಿಯಬೇಡಿ, ಮುನ್ನಡೆಯಿರಿ. ನಿಮ್ಮ ಗುರಿಗಳನ್ನು ಸಾಧಿಸುವವರೆಗೂ ಹಿಂತಿರುಗಿ ನೋಡುವ ಅಗತ್ಯವಿಲ್ಲ. ಜೀವನದಲ್ಲಿ ಏನಾದರೂ ಸಾಧಿಸಲು ದಿಟ್ಟವಾಗಿ ಮುನ್ನಡೆಯಿರಿ. ನೀವು ನಂಬಿದರೆ, ಶ್ರಮಿಸಿದರೆ ನೀವು ನಿಗದಿತ ಗುರಿಯನ್ನು ತಲುಪುವುದು ಖಚಿತ. ಯಾರೂ ನಿಮ್ಮ ಕನಸುಗಳ ಮೇಲೆ ಎಡೆಬಿಡದಂತೆ ನೋಡಿಕೊಳ್ಳಿ. ಪ್ರತಿಯೊಂದು ಹಂತದಲ್ಲೂ ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಒಂದು ದಿನ ನೀವು ಬಯಸಿದ ಸ್ಥಳಕ್ಕೆ ತಲುಪಿದಾಗ ನಿಮ್ಮ ಪ್ರಯತ್ನಗಳ ಮೌಲ್ಯ ಅರಿಯುತ್ತೀರಿ. ಧನ್ಯವಾದಗಳು.